ಹಾಯ್ ಸ್ನೇಹಿತರೆ, ನನ್ನ ಹೆಸರು ನಾಗರಾಜ್ ಲಕ್ಮೋಜಿ. ನಾನು ಓದುತ್ತಿರುವುದು ಎಂಟನೇ ತರಗತಿಯಲ್ಲಿ. ನಮ್ಮ ಶಾಲೆಯ ಹೆಸರು K H P S Kukadolli. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ದ್ರವಗಳು ಬೇರೆ ಬೇರೆ ಆಳದಲ್ಲಿ ವಿಭಿನ್ನ ಒತ್ತಡವನ್ನು ಉಂಟು ಮಾಡುತ್ತವೆ. ಬೇಕಾದ ಸಾಮಗ್ರಿಗಳು ಒಂದು ಬಾಟಲ್ ಮತ್ತು ನೀರು. ಈಗ ಮೂರು ರನ್ ಬೆ ಮೂರು ಬಾಟಲಿನ ಒಂದು ಗೋಡೆಗೆ ಮೂರು ಬಾಟಲಿನ ಒಂದು ಗೋಡೆಗೆ ಬೇರೆ ಬೇರೆ ರಂಧ್ರ ಆಳದಲ್ಲಿ ಮೂರು ರಂಧ್ರಗಳನ್ನು ಮಾಡಿದ್ದೇನೆ.
ಹ್ಞೂ.
ಈಗ ನೀರನ್ನು ಹಾಕೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೇಲಿನ ಒಂದನೇ ಮೇಲಿನ ರಂಧ್ರದಲ್ಲಿ ಕಡಿಮೆ ಒತ್ತಡ ಉಂಟಾಗುತ್ತದೆ. ಮಧ್ಯ ಮಧ್ಯ ರಂಧ್ರದಲ್ಲಿ ಸ್ವಲ್ಪ ಒತ್ತಡ ಉಂಟಾಗುತ್ತದೆ. ಕೆಳಗಿನ ಮೂರನೇ ರಂಧ್ರದಲ್ಲಿ ಅತ್ಯಂತ ಹೆಚ್ಚು ಒತ್ತಡ ಉಂಟಾಗುತ್ತದೆ. ಈ ರೀತಿಯಾಗಿ ನಮಗೆ ಇದರಿಂದ ತಿಳಿದು ಬರುವುದೇನೆಂದರೆ ದ್ರವಗಳು ಬೇರೆ ಬೇರೆ ಆಳದಲ್ಲಿ ವಿಭಿನ್ನ ಒತ್ತಡವನ್ನು ಉಂಟು ಮಾಡುತ್ತವೆ. ಧನ್ಯವಾದಗಳು.